ಆತ್ಮೀಯರೇ, ನಿಮಗೆಲ್ಲರೂ ಶ್ರೀಶೈಲ ಕ್ಷೇತ್ರದ ಸಂಪೂರ್ಣ ದರ್ಶನದ ವಿಡಿಯೋ ಭಾಗ ಹನ್ನೊಂದಕ್ಕೆ ಆತ್ಮೀಯ ಸ್ವಾಗತ. ನಾವು ಇದುವರೆಗೂ ಶ್ರೀಶೈಲ ಕ್ಷೇತ್ರದಲ್ಲಿರ್ತಕ್ಕಂಥ ಶ್ರೀ ಭ್ರಮರಾಂಬ ದೇವಿ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಸೀತಾಮಾತೆ ನಿರ್ಮಾಣ ಮಾಡಿದಂಥ ಶ್ರೀ ಸಹಸ್ರಲಿಂಗ ದೇವಸ್ಥಾನದ ಸಂಪೂರ್ಣ ವಿವರಣೆಯನ್ನು ಪಡೆದುಕೊಂಡು ದೇವರ ದರ್ಶನವನ್ನು ಪಡೆದುಕೊಂಡ ಮೇಲೆ ಕೊನೆಯದಾಗಿ ಮಹಾಪ್ರಸಾದವನ್ನು ನೀಡ್ತಕ್ಕಂತಹ ಲಡ್ಡು ಸೇವೆ, ಶ್ರೀಶೈಲಂ ಕ್ಷೇತ್ರದ ಮಹಾಪ್ರಸಾದವನ್ನು ನಾವಿಲ್ಲಿ ಪಡೆಯೋದಕ್ಕೆ ಬಂದಿದ್ದೇವೆ. ನೀವೀಗ ನೋಡ್ತಾ ಇರತಕ್ಕಂಥದ್ದು ಶ್ರೀರಾಮಗಡ್ಡೆ. ಇದನ್ನು ರಾಮ, ಸೀತೆ, ಲಕ್ಷ್ಮಣರು ವನವಾಸದಲ್ಲಿದ್ದಾಗ ಇದನ್ನು ಸೇವನೆ ಮಾಡ್ತಿದ್ರಂತೆ. ಅದಕ್ಕೆ ರಾಮಗಡ್ಡೆ ಅಂತ ಕರೀತಾರೆ. ಇದು ಶ್ರೀಶೈಲಂ ಕ್ಷೇತ್ರದಲ್ಲಿರ್ತಕ್ಕಂತಹ ಪ್ರಮುಖ ಬೀದಿ. ದೇವಸ್ಥಾನದ ಬಲಭಾಗದಲ್ಲಿರ್ತಕ್ಕಂತಹ ಪ್ರಮುಖ ವಾಣಿಜ್ಯ ಮಳಿಗೆಗಳು ಇರ್ತಕ್ಕಂತಹ ಒಂದು ವಿಶೇಷ ಬೀದಿಯಲ್ಲಿ ನಾವಿದ್ದೇವೆ. ಯುಗಾದಿಯ ಸಂಭ್ರಮದ ಮಹೋತ್ಸವವನ್ನು ಆಚರಣೆ ಮಾಡಲು ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿರ್ತಕ್ಕಂತಹ ಶ್ರೀಶೈಲ ಕ್ಷೇತ್ರವು ಸಕಲ ಸದ್ಭಕ್ತರನ್ನ ಕೈಬೀಸಿ ಸೆಳೆಯುತ್ತಿದೆ. ಪ್ರತಿ ಹೊಸ ಮಾಸ ಯುಗಾದಿಯಂದು ಪ್ರತಿಯೊಬ್ಬ ಹಿಂದೂ ಸತ್ಸಂಪ್ರದಾಯನೂ ಸಹಿತ ಪವಿತ್ರ ಕ್ಷೇತ್ರಗಳಲ್ಲಿ ತನ್ನ ಹೊಸ ಯುಗವನ್ನು ಆರಂಭ ಮಾಡುವಂತಹ ವಿಶೇಷ ಸಂದರ್ಭವೇ ಈ ಯುಗಾದಿ ಪಾಡ್ಯ. ಹಾಗಾಗಿ ಎಲ್ಲರೂ ಹೊಸ ಬಟ್ಟೆ ಹಾಗೂ ಹೊಸ ವಸ್ತುಗಳನ್ನು ಖರೀದಿಗಾಗಿ ಎಲ್ಲರೂ ಸಹಿತ ಇಲ್ಲಿಗೆ ಬರುತ್ತಾರೆ. ಕಾಡಿನಲ್ಲಿ ಬಿದಿರಿನಿಂದ ತಯಾರು ಮಾಡಿದಂತಹ ವಿಶೇಷ ಕರಕುಶಲ ವಸ್ತುಗಳನ್ನು ಮಾರಾಟ ಮಾಡುವಂಥದ್ದು, ಖರೀದಿ ಮಾಡುವಂಥದ್ದು ಇಲ್ಲಿ ಭರಪೂರಾಗಿ ನಡೆಯುತ್ತದೆ. ಯುಗಾದಿಯ ಅಮಾವಾಸ್ಯ ಮರುದಿವಸ ಅಂದರೆ ಪಾಡ್ಯ ವಿಶೇಷ ದಿನದಂದು ಎಲ್ಲ ಭಕ್ತಾದಿಗಳು ಪಾತಾಳಗಂಗೆಯಲ್ಲಿ ಸ್ನಾನವನ್ನು ಮುಗಿಸಿ ಬೇವು ಬೆಲ್ಲವನ್ನು ಸವಿದು ಯುಗಾದಿ ಪಾಡ್ಯನ ಆಚರಣೆ ಮಾಡುತ್ತಾರೆ. ಆ ವಿಶೇಷ ದಿನದಂದು ಸಾಕ್ಷಾತ್ ಶಿವನು ಶ್ರೀಶೈಲ ಕ್ಷೇತ್ರಕ್ಕೆ ಬಂದು ಪಾತಾಳಗಂಗೆಯಲ್ಲಿ ಸ್ನಾನ ಮಾಡಿದಂತಹ ಪವಿತ್ರ ದಿನವೇ ಯುಗಾದಿ ಪಾಡ್ಯ. ಆ ಒಂದು ದಿನವನ್ನು ಎಲ್ಲರೂ ಭಕ್ತಿಯಿಂದ ಆಚರಣೆ ಮಾಡಿ ನಂತರ ತಮ್ಮ ತಮ್ಮ ಊರುಗಳಿಗೆ ತೆರಳಲು ಸಿದ್ಧವಾಗುತ್ತಾರೆ. ಪಾಡ್ಯದ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ನಡೀತಕ್ಕಂತಹ ಶ್ರೀ ಭ್ರಮರಾಂಬಾದೇವಿ ಹಾಗೂ ಮಲ್ಲಿಕಾರ್ಜುನನ ವಿಶೇಷ ಅಲಂಕಾರದಿಂದ ಕಂಗೊಳಿಸುವ ರಥವನ್ನು ಎಳೆಯುವುದರ ಮುಖಾಂತರ ಆ ವರ್ಷದ ಯುಗಾದಿ ಮಹೋತ್ಸವವನ್ನು ಮಂಗಲ ಹಾಡುತ್ತಾರೆ. ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂತಹ ಭವ್ಯ ರಥದ ಮುಂದೆ ಇದ್ದೇವೆ. ರಥವನ್ನು ಶೃಂಗರಿಸಿ ಮುಂದೆ ಇರುವ ಪಾದಗಟ್ಟೆಯವರೆಗೆ ಅತ್ಯಂತ ವೈಭವೋಪೇತವಾಗಿ ರಥೋತ್ಸವವನ್ನು ಆಚರಣೆ ಮಾಡುತ್ತಾರೆ. ಸಾಕ್ಷಾತ್ ಕೈಲಾಸವೇ ಧರೆಗಿಳಿದಂತೆ ಶ್ರೀಶೈಲ ಕ್ಷೇತ್ರವು ಭಾಸವಾಗುತ್ತಿದೆ.